ನಮಸ್ತೆ, ಯೋಗ ವಿತ್ ಯೋಗೀಶ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯೋಗ ಅಭ್ಯಾಸದ ಮೊದಲು ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳುವುದು ಅತ್ಯಂತ ಅವಶ್ಯಕ. ಆ ಅವಶ್ಯ ಅವಶ್ಯಕ ವಿಷಯವನ್ನು ಯೋಗದಲ್ಲಿ ಸಿದ್ಧಾಂತ ಅಂತ ಹೇಳ್ತಾರೆ. ಇಂದು ನಾವು ಯೋಗದ ಸಿದ್ಧಾಂತದ ಬಗ್ಗೆ ತಿಳಿಯುವ. ಮೊದಲನೇ ಸಿದ್ಧಾಂತ ಶೌಚ, ಅಂದರೆ ಶುಚಿತ್ವ, ಕ್ಲೀನ್. ಇದರಲ್ಲಿ ನಿಮಗೆ ಸಾಧ್ಯವಾದರೆ ಸ್ನಾನ ಮಾಡಿದ ನಂತರ ನೀವು ಯೋಗಾಭ್ಯಾಸ ಮಾಡ್ಬೋದು. ಆದರೆ ಈಗ ಕೆಲವರೆಲ್ಲ ಏನು ಎಣಿಸ್ತಾರೆ, ಈಗ ಯೋಗಾಸನ ಎಲ್ಲ ಮಾಡಿದ ನಂತರ ಮತ್ತೆ ವಾಪಸ್ ನಮಗೆ ಬೆವರು ಬರ್ತದೆ, ಆವಾಗ ಸ್ನಾನ ಮಾಡಬೇಕಾಗ್ತದೆ, ನಂತರನೂ ಸ್ನಾನ ಮಾಡಬೇಕು, ಮೊದಲು ಸ್ನಾನ ಮಾಡಬೇಕು, ಆದ್ದರಿಂದ ನಾನು ನಂತರನೇ ಸ್ನಾನ ಮಾಡ್ತೇನೆ, ಹೀಗೆ ಎಣಿಸೋರು ಇದ್ದಾರೆ. ಅಂಥವರಿಗಾಗಿ ಏನು ಹೇಳ್ತದೆ ಯೋಗ? ಏನಿಲ್ಲ ಅಂದರೂ ಒಂದು ಮುಖ ಶೌಚ ಮತ್ತೊಂದು ಮಲ ಶೌಚ. ಮುಖ ಶೌಚ ಅಂದರೆ ಮುಖ ತೊಳೆದುಕೊಳ್ಳುವುದು, ಅಂದರೆ ಹಲ್ಲುಜ್ಜಿ ಮುಖ ತೊಳೆದು, ಹಲ್ಲುಜ್ಜಿ ಬಾಯಿ ತೊಳೆದು ಪೂರ್ತಿ ಮುಖ ಎಲ್ಲ ತೊಳ್ಕೊಳ್ಳೋದು. ಎರಡನೇದಾಗಿ ಮಲಶೌಚ. ಮಲಶೌಚ ಅಂದರೆ ಬೆಳಿಗ್ಗೆ ಮಲ ವಿಸರ್ಜನೆ ಮಾಡುವುದು, ಮಲಮೂತ್ರ ವಿಸರ್ಜನೆ ಮಾಡುವುದು. ಇದರಲ್ಲಿ ಒಂದು ಮಾತು ಸ್ನೇಹಿತರೆ, ಯಾಕಂದರೆ ಕೆಲವರಿಗೆ ಏನಾಗ್ತದೆ, ಈಗ ಏನೋ ಒಂದು ಕಾರಣಾಂತರದಿಂದ ಟೈಮ್ ಚೇಂಜ್ ಆಗಿರ್ತದೆ. ಕೆಲವರಿಗೆ ಈಗ ಬೆಳಿಗ್ಗೆ ಬರುವುದು, ಕೆಲವರಿಗೆ ಸಂಜೆ ಆಗಿರ್ತದೆ, ಕೆಲವರಿಗೆ ಮಧ್ಯಾಹ್ನ ಬರ್ತದೆ. ಆವಾಗ ಏನು ಮಾಡೋದು ಅವರು? ಅವ್ರು ಯೋಗ ಮಾಡಬಾರ್ದಾ? ಯಾಕಂದರೆ ಅವ್ರ ಹೊಟ್ಟೆ ಕ್ಲೀನ್ ಆಗಲಿ ಅಂದರೆ ಯೋಗ ಮಾಡಬಾರ್ದಾ? ಹಾಗೇನಿಲ್ಲ. ಒಂದು ವೇಳೆ ನಿಮ್ಮ ಹೊಟ್ಟೆ ಕ್ಲೀನ್ ಆಗದೇ ಇದ್ದರೆ, ನಿಮಗೆ ಮಲ ವಿಸರ್ಜನೆ ಆಗದೇ ಇದ್ದರೆ, ಬೆಳಿಗ್ಗೆ ನೀವು ಯೋಗ ಮಾಡುವಾಗ ಏನು ಮಾಡಿ, ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ಯೋಗ ಮಾಡಿ. ಅದರ ನಂತರ ನಿಮಗೆ ಬಿಸಿ ನೀರು ಕುಡಿದು ಯೋಗ ಮಾಡುವುದರಿಂದ ಮಲ ವಿಸರ್ಜನೆ ಸಹ ಒಳ್ಳೆಯ ರೀತಿಯಲ್ಲಿ ಆಗ್ತದೆ. ಅದಕ್ಕೋಸ್ಕರ ಮಲ ವಿಸರ್ಜನೆ ಆಗಲಿಲ್ಲ ಅಂತೇಳಿ ಯೋಗ ಮಾಡುವುದನ್ನು ನಿಲ್ಲಿಸಬೇಡಿ. ಈಗ ಎರಡನೇ ಸಿದ್ಧಾಂತ ಏನಂದರೆ, ಆ ನೀವು ಯೋಗ ಮಾಡುವಾಗ ಯೋಗ ಮಾಡುವ ಜಾಗ ಸಮತಟ್ಟಾಗಿರಬೇಕು, ಲೆವೆಲ್ ಆಗಿರಬೇಕು, ಅದು ಅತಿ ಮುಖ್ಯ, ಏರ್ತಗ್ಗು ಇರಬಾರ್ದು. ಮೂರನೇದು, ನೀವು ಹಾಕುವ ಬಟ್ಟೆ ಸಡಿಲವಾಗಿರಬೇಕು. ಯಾಕೆಂದರೆ ನೀವು ಯೋಗಾಸನ ಎಲ್ಲ ಮಾಡಿದ ನಂತರ ನಿಮ್ಮ ಶರೀರದ ಶರೀರದಲ್ಲಿ ರೋಮಕೂಪದಿಂದ ಬೆವರು ಹೊರಗೆ ಬರ್ತದೆ. ಆ ಬೆವರು ಹೊರಗೆ ಬರ್ಲಿಕ್ಕೆ ಬಿಡಬೇಕು. ಯಾಕಂದರೆ ಟೈಟಾಗಿ ಬಟ್ಟೆ ಧರಿಸುವುದು ಧರಿಸುವುದರಿಂದ ಏನಾಗ್ತದೆ, ಆ ಬೆವರು ಅನ್ನೋದು ಅಲ್ಲಿ ತಡೀತದೆ. ಹಾಗಾಗಬಾರ್ದು. ಅದಲ್ಲದೆ ನೀವು ಟೈಟ್ ಹೆಚ್ಚಿಗೆ ಟೈ ಬಿಗಿಯಾದ ಬಟ್ಟೆಯನ್ನು ಹಾಕಿ ಯೋಗ ಮಾಡಲಿಕ್ಕೂ ಆಗುವುದಿಲ್ಲ, ಯಾಕಂದರೆ ಮೈಯೆಲ್ಲ ಹಿಡಿದಾಗ ಆಗ್ತದೆ. ಅದರಿಂದ ಬಟ್ಟೆ ಸಡಿಲವಾಗಿ ಇರಬೇಕು.
ಮತ್ತೊಂದು ಮುಖ್ಯವಾದ ನಾಲ್ಕನೇ ಸಿದ್ಧಾಂತ ಅಂದರೆ, ನಿಮಗೆ ಯಾವ ಯಾವಾಗ ಅತಿ ಸುಸ್ತಾಗಿರ್ತೀರಿ ಮತ್ತು ನಿಮಗೇನಾದರೂ ಹುಷಾರಿರುವುದಿಲ್ಲ, ಮೈ ಹುಷಾರಿರುವುದಿಲ್ಲ, ಆ ಸಮಯದಲ್ಲಿ ಯೋಗ ಮಾಡಬಾರ್ದು. ಯಾಕಂದರೆ ನೋಡಿ, ನಿಮ್ಗೆ ಒಂದಿನ ಬೆಳಿಗ್ಗೆ ಯೋಗ ಮಾಡಲಿಕ್ಕೆ ಆಗಲಿಲ್ಲ, ಸಂಜೆ ಎಣಿಸ್ತೀರಿ ಇವತ್ತು ಸಂಜೆ ಬಂದು ನಾನು ಯೋಗ ಮಾಡ್ತೇನೆ ಅಂತ, ನೀವು ಕೆಲಸದಿಂದ ಬಂದು ಸುಸ್ತಾಗಿರ್ತೀರಿ, ಹೌದಾ? ಜಾಸ್ತಿ ಆಯಾಸವಾಗಿರ್ತೀರಿ. ಆ ಸಮಯ ನಿಮಗೆ ಯೋಗ ಮಾಡಲಿಕ್ಕೆ ಆಗುವುದಿಲ್ಲ ಜಾಸ್ತಿ. ಆ ಆಯಾಸ ಆದ ಸಮಯದಲ್ಲಿ ನೀವು ರೆಸ್ಟ್ ಮಾಡಿ. ಅತಿ ಸುಸ್ತಾದ ಸಮಯದಲ್ಲಿ ಮತ್ತು ಅಸ್ವಸ್ಥತೆಯ ಸಮಯದಲ್ಲಿ ನಿಮಗೇನಾದರೂ ಮೈ ಹುಷಾರಿಲ್ಲದಿದ್ದರೆ ಆ ಸಮಯದಲ್ಲಿ ಯೋಗಾಭ್ಯಾಸ ಮಾಡುವ ಅವಶ್ಯಕತೆ ಇಲ್ಲ. ಮತ್ತು ಐದನೇ ಸಿದ್ಧಾಂತ ಅತಿ ಮುಖ್ಯವಾದ್ದು, ನಿಮ್ಮ ಹತ್ರ ಎಷ್ಟು ಸಮಯ ಇದೆ ಅಷ್ಟೇ ಸಮಯದಲ್ಲಿ ನಿಮ್ಗೆ ಎಷ್ಟಾಗ್ತದೋ ಅಷ್ಟನ್ನೇ ಮಾಡಬೇಕು. ಯಾಕಂದರೆ ಕೆಲವರೆಲ್ಲ ಎಣಿಸ್ತಾರೆ, ಯಾಕಂದರೆ ಇವತ್ತು ಅವ್ರಿಗೆ ಬೇಗ ಹೋಗ್ಲಿಕ್ಕೆ ಇರ್ತದೆ ಕೆಲಸ, ಹಾಂ ಎಣಿಸ್ತಾರೆ ನನಗೊಂದು ಅರ್ಧ ಗಂಟೆ ಟೈಮಲ್ಲಿ ನಾನು ಎಲ್ಲ ಮಾಡ್ತೇನೆ ಅಂತ. ಯಾಕಂದರೆ ಅವ್ರು ಒಂದು ಗಂಟೆ ಒಂದು ಶೆಡ್ಯೂಲ್ ಮಾಡಿಕೊಂಡಿರ್ತಾರೆ, ನಾನು ಇಂತಿಷ್ಟು ಟೈಮಲ್ಲಿ ನನಗೆ ಇಷ್ಟು ಮಾಡಬೇಕು ಅಂತ, ಒಂದು ಗಂಟೆಯಲ್ಲಿ ನಾನು ಇಷ್ಟು ಮಾಡಿ ದಿನ ಹೋಗಿ ಅಂದರೆ ಇಷ್ಟು ಮಾಡಿ ನಾನು ಹೋಗಬೇಕಂತ ಅವ್ರು ದಿನ ಅಷ್ಟು ಮಾಡಿ ಹೋಗ್ತಿದ್ರು. ಆದರೆ ಇವತ್ತೇನಾಗಿದೆ, ಅವ್ರ ಹತ್ರ ಸಮಯ ಇಲ್ಲ, ಒಂದು ಅರ್ಧ ಗಂಟೆನೇ ಇದೆ ಅವ್ರ ಹತ್ರ. ಅವ್ರೇನು ಮಾಡ್ತಾರೆ, ಅರ್ಧ ಗಂಟೆಯಲ್ಲಿ ನಾನು ದಿನ ಎಷ್ಟು ಮಾಡ್ತೇನೆ ಅಷ್ಟೇ ಮಾಡಬೇಕಂತ ಪಟಾಪಟ್ ಎಲ್ಲ ಗಡಿ ಬಿಡಿಯಲ್ಲೆಲ್ಲ ಮಾಡಿ ಹೋಗ್ತಾರೆ. ಹಾಗೆ ಮಾಡಬಾರ್ದು. ನಿಮ್ಮ ಹತ್ರ ಅರ್ಧ ಗಂಟೆ ಇದ್ದರೆ ಆ ಅರ್ಧ ಗಂಟೆಯಲ್ಲಿ ಎಷ್ಟಾಗ್ತದೆ ಅಷ್ಟೇ ಒಳ್ಳೆ ರೀತಿಯಲ್ಲಿ ಮಾಡಬೇಕು, ಆಯಿತಾ? ಎಷ್ಟು ಸಮಯ ಇದೆ ಆ ಸಮಯದಲ್ಲಿ ಎಷ್ಟಾಗ್ತದೆ ಅಷ್ಟನ್ನೇ ಮಾಡಿ, ಪೂರ್ತಿ ಮಾಡುವ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಾಲ್ಕು ಆಸನ ಆದರೆ ನಾಲ್ಕು ಆಸನ ತೊಂದರೆ ಇಲ್ಲ, ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡಿ. ಮತ್ತೆ ಯೋಗಾಸನ ಮಾಡುವಾಗ ಕೆಳಗೆ ಆಸನ ಅಥವಾ ಯೋಗ ಮ್ಯಾಟ್ ಅದಿರುವುದು ಅತಿ ಅವಶ್ಯಕ. ಖಾಲಿ ನೆಲದ ಮೇಲೆ ಯೋಗ ಮಾಡಬಾರದು. ಮತ್ತೆ ಯೋಗ ಮಾಡುವ ಮೊದಲು ಯಾವುದಾದ್ರೂ ಒಂದು ಪ್ರಾರ್ಥನೆ ಮಾಡಿಕೊಳ್ಳಿ. ಯಾವುದಾದ್ರೂ ಪ್ರಾರ್ಥನೆ, ನಿಮ್ಗೆ ಯಾವ ಪ್ರಾರ್ಥನೆ ಬರ್ತದೋ ಆ ಪ್ರಾರ್ಥನೆ ಮಾಡಿ. ಈ ಪ್ರಾರ್ಥನೆ ಮಾಡೋದ್ರಿಂದ ಮನಸ್ಸಿನ ಏಕಾಗ್ರತೆ ಹೆಚ್ಚಿಸಲಿಕ್ಕೆ ಪ್ರಾರ್ಥನೆ ಸಹಾಯ ಮಾಡ್ತದೆ. ಮತ್ತೊಂದು ಸ್ನೇಹಿತರೆ, ಯೋಗ ಮಾಡುವ ಮಧ್ಯ ಹಾಗೂ ಯೋಗ ಮಾಡಿದ ನಂತರ ಆರಾಮ ಮಾಡೋದು ಅತಿ ಅವಶ್ಯಕ, ರಿಲ್ಯಾಕ್ಸೇಷನ್ ಮಾಡೋದು ಅತಿ ಅವಶ್ಯಕ. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಮತ್ತೊಂದು ಏಳನೇ ವಿಷಯ, ನೀವು ಯೋಗಾಭ್ಯಾಸ ನೀವು ಸ್ಟಾರ್ಟ್ ಮಾಡೋರಿದ್ದರೆ, ಯೋಗಾಭ್ಯಾಸ ಸ್ಟಾರ್ಟ್ ಮಾಡುವಾಗ ನೀವು ಮೊದಲು ಶುರುವಾತಿ ಸಾಧಕರಾಗಿದ್ದರೆ, ಅಂದರೆ ನೀವಿನ್ನು ಮೊದಲು ಯೋಗ ಮಾಡಲಿಲ್ಲ, ಈಗ ಯೋಗ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ ಅಂಥ ಶುರುವಾತಿ ಸಾಧಕರಾಗಿದ್ದರೆ ಏನಾದರೂ ಸ್ವಲ್ಪ ವಾರ್ಮಪ್ ಎಕ್ಸಸೈಸ್ ಮಾಡ್ಕೊಳ್ಬೇಕು. ಏನೋ ಸ್ವಲ್ಪ ನಡೆಯೋದು ಅಥವಾ ಏನಾದರೂ ವಾರ್ಮಪ್ ಆಗಲಿಕ್ಕೆ, ಬಾಡಿ ಗಾ ಬಾಡಿ ಬಿಸಿ ಆಗಲಿಕ್ಕೆ, ರಕ್ತ ಸಂಚಾರ ಸರಿ ಆಗಲಿಕ್ಕೆ, ಬಾಡಿ ಬಿಸಿ ಆಗಲಿಕ್ಕೆ ಏನಾದರೂ ಒಂದು ಸ್ವಲ್ಪ ಆಸ ಅಂದರೆ ವಾರ್ಮಪ್ ಎಕ್ಸಸೈಸ್ ಏನಾದರೂ ಮಾಡ್ಕೊಳ್ಳಿ, ಅಥವಾ ಸ್ವಲ್ಪ ವಾಕಿಂಗ್ ಮಾಡಿ, ಏನಾದರೂ ಮಾಡಿ. ಅದರ ನಂತರ ನೀವು ಯೋಗ ಅಭ್ಯಾಸ ಚಾಲು ಮಾಡಬೇಕು.
ಮತ್ತೊಂದು, ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಶ್ವಾಸ ನಿಲ್ಲಿಸಬೇಕು. ಅಂದರೆ ಸರಿಯಾದ ಉಸಿರಾಟ ಕ್ರಮ ಅತಿ ಅವಶ್ಯಕ. ಎಲ್ಲಿ ಅವಶ್ಯಕ ಇದೆ ಅವಶ್ಯಕತೆ ಇದೆ ಅಲ್ಲಿ ಮಾತ್ರ ಶ್ವಾಸ ನಿಲ್ಲಿಸಬೇಕು. ಎಲ್ಲ ಕಡೆ ಶ್ವಾಸ ನಿಲ್ಲುವ ನಿಲ್ಲಿಸುವಂಥ ಅವಶ್ಯಕತೆ ಇಲ್ಲ. ಮತ್ತೊಂದು, ನಿರಾಶೆಯಿಂದ ಯೋಗ ಮಾಡಬಾರ್ದು, ಆಯಿತಾ? ನಿರಾಶೆ, ಏನಾದರೂ ತುಂಬ ಟೆನ್ಷನ್ ಇದೆ ಆ ಸಮಯದಲ್ಲಿ. ಮತ್ತು ಇದರಲ್ಲಿ ಮತ್ತೊಂದು ವಿಷಯ ಬರ್ತದೆ, ಅಂದರೆ ಯೋಗ ಮಾಡಿ ನೀವೀಗ ವೆಯ್ಟ್ ಲಾಸ್ ಮಾಡಲಿಕ್ಕೆ ಯೋಗ ಮಾಡ್ತಿದ್ದೀರಾ, ಒಂದು ಹದಿನೈದು ದಿನ ಮಾಡಿದರೆ ಏನೂ ಫರಕ್ ನಿಮ್ಗೆ ಕಾಣಲಿಲ್ಲ, ನೀವು ನಿರಾಶೆ ಆಗ್ತೀರ, ಇದರದೆಲ್ಲ ಏನಾಗ್ತದೆ, ಇದನ್ನು ನಾನೀಗ ಒಟ್ಟು ಮಾಡೋದಿದಲ್ಲ. ಆ ರೀತಿ ನಿರಾಶೆ ನಿರಾಶವಾದಿಯಾಗಿ ಯೋಗ ಮಾಡಬೇಡಿ, ಆಯಿತಾ? ಯಾವತ್ತು ಆಶಾವಾದವನ್ನು ಇಟ್ಕೊಳ್ಳಿ, ಯಾವತ್ತು ಆಶಾವಾದಿಯಾಗಿ. ನಂತರ ಪ್ರಾಪರ್ ಟೆಕ್ನಿಕ್, ಸರಿಯಾದ ಮಾರ್ಗದರ್ಶನ, ಸರಿಯಾದ ಮಾಹಿತಿ, ಸರಿಯಾದ ಟೆಕ್ನಿಕ್ ಉಪಯೋಗಿಸಿ ಯೋಗ ಮಾಡಿ. ಮತ್ತೊಂದು, ಯೋಗ ಆದ ನಂತರ ನೀವು ಸ್ನಾನ ಮಾಡುವುದಾದರೆ ಇಪ್ಪತ್ತು ನಿಮಿಷದ ನಂತರ ಸ್ನಾನ ಮಾಡಬೇಕು. ಯೋಗಾಸನ, ಪ್ರಾಣಾಯಾಮ ಇದೆಲ್ಲ ಮಾಡಿದ ನಂತರ ಇಪ್ ಮುಗಿದ ನಂತರ ಇಪ್ಪತ್ತು ನಿಮಿಷದ ನಂತರ ನೀವು ಸ್ನಾನ ಮಾಡು ಸ್ನಾನ ಮಾಡ್ಬೋದು. ಹಾಗೂ ಊಟ ಮಾಡುವುದಾದರೆ ಇಪ್ಪತ್ತು ನಿಮಿಷದ ನಂತರ ಊಟ ಮಾಡ್ಬೋದು. ಕೊನೆಯದಾಗಿ ಸ್ನೇಹಿತರೆ, ಲಾಸ್ಟಿಗೆ ಯಾವುದಾದ್ರೂ ಒಂದು ಶಾಂತಿ ಪಾಠ ಮಾಡಿ ನಿಮ್ಮ ಯೋಗಾಭ್ಯಾಸದ ಸೆಷನನ್ನು ನೀವು ಮುಗಿಸಬಹುದು. ಸ್ನೇಹಿತರೆ, ನಮ್ಮ ಚಾನಲ್ಲಿಗೆ ನೀವು ಹೊಸಬರಾಗಿದ್ದರೆ ಅವಶ್ಯವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇಂಥದ್ದೇ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ನಾವು ಮುಂದೆ ಸಹ ತರ್ತೇವೆ. ಆ ವಿಡಿಯೋ ಸಹ ನಿಮಗೂ ಸಿಗಬೇಕಾದ್ರೆ ನಮ್ಮ ಚಾನಲನ್ನು ಅವಶ್ಯಕವಾಗಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ಯೋಗದ ಸಿದ್ಧಾಂತವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯೋಗ ಮಾರ್ಗದಲ್ಲಿ ಮುನ್ನಡೀತಾ ಇರಿ. ನಮಸ್ಕಾರ.